ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಮಂಜುನಾಥ್ ಅಡ್ವೊಕೇಟ್ ಮಾತಾಡ್ತಾ ಇರೋದು. ಕಳೆದ ಒಂಬತ್ತು ತಿಂಗಳಿನಿಂದ ನೂರ ತೊಂಬತ್ತಕ್ಕೂ ಹೆಚ್ಚು ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇನೆ. ಕಾನೂನಿಗೆ ಸಂಬಂಧಪಟ್ಟಂತೆ ಹಾಗೂ ಇನ್ನಿತರ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಾರ್ವಜನಿಕರಲ್ಲಿ ಜನಜಾಗೃತಿ ಹಾಗೂ ತಿಳುವಳಿಕೆ ಅರಿವು ಮೂಡಿಸುವ ಸಲುವಾಗಿ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇನೆ. ಸರಿಸುಮಾರು ಒಂದು ಲಕ್ಷದ ಸಮೀಪ ಸಬ್ಸ್ಕ್ರೈಬ್ಗಳಾಗ್ತಾ ಬಂದಿದ್ದೀರಾ, ಬಹಳ ಸಂತೋಷ. ನೀವು ಪಡೆದಂತಹ ಜ್ಞಾನಕ್ಕೆ ನೀವು ಕೃತಜ್ಞತೆಯನ್ನು ನೀಡುವ ಬೇಕಾದರೆ ಲೈಕ್ ಕೊಡುವುದರ ಮುಖಾಂತರ ಕೃತಜ್ಞತೆಯನ್ನು ನೀಡಿ ಹಾಗೂ ಮತ್ತು ಶೇರ್ ಮಾಡುವುದರ ಮುಖಾಂತರ ಇತರರಿಗೆ ನೀವು ಪಡೆದಂಥ ಜ್ಞಾನಕ್ಕೆ ಜ್ಞಾನದ ಒಂದು ಋಣವನ್ನು ತೀರಿಸಿಕೊಳ್ಳಿ ಅಂತ ಹೇಳ್ತಾ, ಮತ್ತು ಪ್ರಥಮ ಬಾರಿಗೆ ನೋಡ್ತಾ ಇರೋದಾದರೆ ಈ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಬಿಡುವಿದ್ದಾಗೆಲ್ಲ ವಿಡಿಯೋವನ್ನು ನೋಡ್ತಾ ಇರಿ ಅಂತ ಹೇಳ್ತಾ, ಮತ್ತು ನನ್ನನ್ನು ಸಂಪರ್ಕಿಸಬೇಕಾಗಿದ್ದೆ ಆದಲ್ಲಿ ಕನ್ಸಲ್ಟೇಷನ್ ಫೀಸ್ ಇರುತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ನನ್ನ ಕಾಂಟ್ಯಾಕ್ಟ್ ನಂಬರು ಡೀಟೇಲ್ಸ್ ಇರುತ್ತೆ, ನೀವು ತಗೊಂಡು ಪೇ ಮಾಡಿ ಕರೆ ಮಾಡಿ ಮಾತನಾಡಬಹುದು. ಡೈರೆಕ್ಟ್ ಕನ್ಸಲ್ಟೇಷನ್ ಕೂಡ ಪಡ್ಕೋಬಹುದು. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಪೊಲೀಸ್ ಠಾಣೆಯ ಹಿಂಭಾಗ ನನ್ನ ಕಚೇರಿ ಇರುತ್ತೆ, ಬಂದು ಭೇಟಿ ಮಾಡಿ ನಿಮ್ಮ ಕಾನೂನಿನ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಚಾರಕ್ಕೆ ಬಂದುಬಿಡ್ತೇನೆ ವೀಕ್ಷಕರೇ. ನೋಡಿ, ಎಷ್ಟೋ ಬಾರಿ ನಾನು ವೀಕ್ಷಕರಿಂದ ಮತ್ತು ನನ್ನ ಕಕ್ಷಿದಾರರಿಂದ ಕೇಳ್ತಾ ಇರ್ತೇನೆ. ಸಾಕಷ್ಟು ಸಾವಿರಾರು ಕರೆಗಳನ್ನು ಅಟೆಂಡ್ ಮಾಡಿದ್ದೇನೆ ಈಗಾಗಲೇ. ಕೆಲವರು ಹೇಳ್ತಾ ಇರ್ತಾರೆ, ಕೆಲವೊಂದು ಗ್ರಾಮಾಂತರ ಜಿಲ್ಲೆಗಳಿಂದ ಬರ್ತಾ ಇರುತ್ತೆ ಕರೆಗಳು, ಹೆಣ್ಣು ಮಕ್ಕಳುಗಳು ಜಾಸ್ತಿ ಕೇಳ್ತಾ ಇರ್ತಾರೆ ಈ ರೀತಿ, ನನ್ನ ಒಡ ಹುಟ್ಟಿದವರು, ಅಣ್ಣಂದರು, ದಾಯಾದಿಗಳು ಥರ ಅಥವಾ ತಮ್ಮಂದಿರು ಇವರೆಲ್ಲ ಏನು ಮಾಡಿದ್ದಾರೆ, ನಮಗೆ ಮೋಸ ಮಾಡಿ ಆಸ್ತಿ ನನಗೆ ಏನು ಬೇಡ ಅಂತ ಹೇಳಿ ನನ್ನ ಕಡೆಯಿಂದ ಬರ್ಸ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಆಸ್ತಿ ನೀವು ಹಸ್ತಾಂತರ ಮಾಡ್ಕೋಬಹುದು ಅಂತ ಹೇಳಿ ನನ್ನ ಕಡೆ ಬರ್ಸ್ಕೊಂಡ್ಬಿಟ್ಟಿದ್ದಾರೆ, ಅಥವಾ ಹಕ್ಕು ಖುಲಾಸೆ ಪತ್ರ ಅಂತ ಹೇಳಿ ಬರ್ಸ್ಕೊಂಡ್ಬಿಟ್ಟಿದ್ದಾರೆ, ಹಕ್ಕು ಬಿಡುಗಡೆ ಪತ್ರ ಅಂತ ಹೇಳಿ ಬರ್ಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ರೀತಿಯಾಗಿ ನನಗೆ ಆಸ್ತಿ ಬೇಡ ಅಂತ ಹೇಳಿ ನಾನು ಬರ್ಕೊಟ್ಬಿಟ್ಟಿದ್ದೇನೆ, ನನಗೆ ಗೊತ್ತಾಗದೆ ಸೈನ್ ಹಾಕ್ಬಿಟ್ಟಿದ್ದೇನೆ. ಅಥವಾ ಕೆಲವೊಂದು ಸತಿ ಈ ಕಾನೂನಿನ ಒಂದು ಏನು ಸ್ವರೂಪ ಏನು ಅಂತ ತಿಳ್ಕೊಳ್ಳದೆ, ನಾನು ಏನು ಮಾಡ್ತಾ ಇದ್ದೀನಿ ಎಂಬುದನ್ನು ತಿಳ್ಕೊಳ್ಳದೆ ನಾನು ಬರ್ಕೊಟ್ಬಿಟ್ಟಿದ್ದೇನೆ. ಈಗ ನನಗೆ ಅನ್ಯಾಯ ಆಗಿದೆ. ಜೊತೆಗೆ ನನಗೆ ನಂಬಿಕೆ ನಂಬಿಸಿ ಕರೆದುಕೊಂಡು ಹೋಗಿ ಬೇರೆ ಯಾವುದೋ ಪತ್ರ ಇದು ಸೈನ್ ಮಾಡು ಅಂತ ಹೇಳಿ ಮಾಡಿಬಿಟ್ರು. ಸೊ ಅಣ್ಣ ಹೇಳಿದ್ದಲ್ವಾ, ತಮ್ಮ ಹೇಳಿದ್ದಲ್ವಾ, ಅಥವಾ ಸಂಬಂಧಿಕರು ಹೇಳಿದ್ದಲ್ವಾ ಅಂತ ಹೇಳಿ ದಾಕ್ಷಿಣ್ಯಕ್ಕೆ ಬಿದ್ದು ಓದದೆ ನಾನು ಸಹಿ ಮಾಡಿಬಿಟ್ಟೆ. ಏನು ಹೇಳ್ ಏನು ಅನ್ಕೋತಾರೋ ಏನು ಅನ್ನೋದು ಗೊತ್ತಿಲ್ಲದಂಗೆ ತಿಳ್ಕೊಂಡು ನಾನು ನೋಡು ಓದ್ಬಿಟ್ಟು ಮಾಡಿದ್ಲು, ನನ್ನ ಮೇಲೆ ನಂಬಿಕೆ ಇಲ್ವಾ ಅಂತ ತಿಳ್ಕೊಳ್ತಾರೆ ಅಂತ ಹೇಳಿ ನಾನು ಮಾಡಿಬಿಟ್ಟಿದ್ದೆ. ಆದರೆ ಈಗ ಗೊತ್ತಾಯಿತು, ನಮ್ಮ ತಂದೆ ತೀರೋದ್ರು ಅಥವಾ ನಮ್ಮ ತಾಯಿ ತೀರೋದ್ರು, ಈಗ ನಮಗೆ ಆಸ್ತಿನಲ್ಲಿ ಭಾಗ ನಾವು ಕೇಳೋಕ್ಕೆ ಹೋದಾಗ ಕೊಡ್ತಾ ಇಲ್ಲ, ನೀನು ಆಲ್ರೆಡಿ ಖುಲಾಸೆ ಮಾಡಿಕೊಟ್ಟಿದ್ಯಾ ಅಂತ ಹೇಳ್ತಾ ಇದ್ದಾರೆ. ಈ ರೀತಿಯಾಗಿ ಮೋಸ ಆಗಿಬಿಟ್ಟಿದೆ. ಇದಕ್ಕೆ ಬೇರೆ ಪರಿಹಾರ ಏನಿಲ್ವಾ, ನಮಗೆ ನ್ಯಾಯ ಇಲ್ವಾ? ಸೊ ನಮಗೆ ಈ ರೀತಿಯಾದಂತಹ ಸ್ಥಿತಿಯಲ್ಲಿದ್ದೇವೆ, ಏನು ಮಾಡಬೇಕು, ಕಾನೂನಿನಿಂದ ಏನಾದರೂ ಪರಿಹಾರ ಇದೆಯಾ ಅಂತ ಹೇಳಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಅದಕ್ಕಾಗಿ ಈ ಒಂದು ಸ್ಪಷ್ಟನೆಯನ್ನು ಕೊಡ್ತಾ ಇದ್ದೀನಿ. ನೋಡಿ, ನೀವು ಮಾಡಿಕೊಟ್ಟಿದ್ದೇ ಆದಲ್ಲಿ ಈ ರೀತಿಯಾಗಿ ಹಕ್ಕು ಖುಲಾಸೆ ಪತ್ರ, ನೋಡಿ, ಯಾವುದೇ ಆಸ್ತಿ ಆಗಿರ್ಬೋದು ಅಥವಾ ಯಾವುದೇ ದಾಖಲೆಗಳು ಆಗಿರ್ಬೋದು, ಅದು ಇಂಡಿಯನ್ ಸ್ಟ್ಯಾಂಪ್ ರಿಜಿಸ್ಟ್ರೇಷನ್ ಆ್ಯಕ್ಟ್ ಪ್ರಕಾರ ನೈನ್ಟೀನ್ not eight ಪ್ರಕಾರ ನೂರು ರೂಪಾಯಿಗೆ ಮೇಲ್ಪಟ್ಟಿದ್ದೇ ಆದಲ್ಲಿ ಅದು ರಿಜಿಸ್ಟ್ರೇಷನ್ ಆಗಬೇಕು, ಅದು ನೋಂದಣಿ ಆಗಬೇಕು. ಆದಾಗ ಮಾತ್ರ ಅದು ಏನೋ ಕಾನೂನಿನಿಂದ ಊರ್ಜಿತವಾಗುತ್ತೆ ಹಾಗೂ ಮಾನ್ಯವಾಗುತ್ತೆ, ಲೀಗಲಿ ವ್ಯಾಲಿಡ್ ಆಗುತ್ತೆ. ಇಲ್ಲದೆ ಹೋದಲ್ಲಿ ಅದು ಅಸಿಂಧುವಾಗುತ್ತೆ, ಇನ್ವ್ಯಾಲಿಡ್ ಆಗುತ್ತೆ ಅನ್ನೋದನ್ನು ಇಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಆದ್ದರಿಂದ ನೀವು ಹಕ್ಕು ಬಿಡುಗಡೆ ಪತ್ರವನ್ನು ನೀವು ಮಾಡಿಕೊಟ್ಟಿದ್ದೇ ಆದಲ್ಲಿ ಅದು ರಿಜಿಸ್ಟ್ರೇಷನ್ ಆಗಿಲ್ಲದೆ ಹೋದರೆ, ನೀವು ರಿಜಿಸ್ಟರ್ ಆಫೀಸ್ಗೆ ಹೋಗಿ ನೀವು ರಿಜಿಸ್ಟ್ರೇಷನ್ಗೆ ಹೋಗಿ ನಿಮ್ಮ ಫೋಟೋ ಕೊಟ್ಟು ತಂಬು ಕೊಟ್ಟು ಸಹಿ ಮಾಡದೆ ಕೇವಲ ಯಾವುದೋ ಒಂದು ಪತ್ರದಲ್ಲಿ ಬರ್ಸಿಟ್ಕೊಂಡ್ಬಿಟ್ಟಿದ್ದಾರೆ, ನಾವು ರಿಜಿಸ್ಟರ್ ಆಫೀಸ್ಗೆ ಹೋಗಿಲ್ಲ, ಪತ್ರ ನೋಂದಣಿ ಆಗಿಲ್ಲ, ನಮ್ಮ ಮನೆಯಲ್ಲಿ ಕೂರ್ಸ್ಕೊಂಡು ಮಾಡಿಸ್ಕೊಂಡ್ರು, ತೋಟದಲ್ಲಿ ಕೂರ್ಸ್ಕೊಂಡು ಮಾಡಿಸ್ಕೊಂಡ್ರು, ಇನ್ನೆಲ್ಲೋ ಕೂರ್ಸ್ಕೊಂಡು ಮಾಡಿಸ್ಕೊಂಡ್ರು, ಸೈನ್ ಮಾಡಿಸ್ಕೊಂಡು ಬಿಟ್ಟಿದ್ದಾರೆ, ಒಂದು ಪತ್ರದಲ್ಲಿ ನಾವು ಸೈನ್ ಹಾಕ್ಕೊಟ್ಬಿಟ್ಟಿದ್ದೀವಿ, ಅದನ್ನು ಇಟ್ಕೊಂಡು ಇವತ್ತು ನಮ್ಮನ್ನು ಬೀದಿಗೆ ಹಾಕಿದ್ದಾರೆ, ನಾವು ಕಷ್ಟದಲ್ಲಿದ್ದೀವಿ, ಈ ರೀತಿ ಏನಾರು ಇದ್ದರೆ ಖಂಡಿತವಾಗಿಯೂ ಕೂಡ ನೀವು ಕೇಳಬಹುದು. ಅಥವಾ ಆ ಬರ್ಸ್ಕೊಂಡಿರೋದ್ರಲ್ಲೂ ಕೂಡ ಏನಾದ್ರು ಒಂದು ಸಪೋಸ್ ಫಾರ್ ಎಕ್ಸಾಂಪಲ್ ಈಗ ಒಂದು ಹತ್ತು ಕೋಟಿ ಬೆಲೆ ಬಾಳುತ್ತೆ ಅಥವಾ ಒಂದು ಕೋಟಿ ಬೆಲೆ ಬಾಳುತ್ತೆ ಆಸ್ತಿ ಅಂತ ಇಟ್ಕೊಳ್ಳೋಣ, ನಿಮಗೆ ಭಾಗ ಆದರೆ ಒಂದು ಇಪ್ಪತ್ತೈದು ಲಕ್ಷ ಬರುವಂಥದ್ದು ಇರುತ್ತೆ. ಅಂತಹ ಸಂದರ್ಭಗಳಲ್ಲಿ ಕೇವಲ ನಿಮಗೆ ಒಂದು ಐವತ್ತು ಸಾವಿರ ರೂಪಾಯಿ ಕೊಟ್ಬಿಟ್ಟು ನೀವು ಬಿಡುಗಡೆ ಮಾಡ್ಕೊಂಡು ಮಾಡಿಕೊಟ್ಟಿದ್ದೀನಿ ಅಂತೇಳಿ ನೀವು ಬರ್ಕೊಟ್ಬಿಟ್ರೆ ಅದು ಕೂಡ ಅಸಿಂಧುವಾಗುತ್ತೆ. ಯಾಕಂತ ಹೇಳಿದ್ರೆ ಅದು ರಿಜಿಸ್ಟ್ರೇಷನ್ ಆಗಿರೋದಿಲ್ಲ, ಯಾಕಂದರೆ ಅದು ಮೌಲ್ಯ ಜಾಸ್ತಿ ಇರುತ್ತೆ ಆಸ್ತಿದು. ಆದ್ದರಿಂದ ನಿಮಗೆ ಅದು ಬೇಕಾಗಿದೆ ಆದಲ್ಲಿ ಈಗಲೂ ಕೂಡ ನೀವು ಕಾನೂನಿಂದ ವಕೀಲರ ಮುಖಾಂತರ ನೀವು ನೋಟಿಸನ್ನು ಕಳಿಸಿ ನೀವು ನಿಮ್ಮ ಅಧಿಕಾರವನ್ನು ಪಡ್ಕೋಬೋದು, ನಿಮ್ಮ ಭಾಗಾಂಶದ ಅಧಿಕಾರವನ್ನು ನೀವು ಕೇಳಬಹುದು. Partition suit with separate possession ಹಾಕ್ಕೊಂಡು ನೀವು ನಿಮ್ಮ ಭಾಗವನ್ನು ನೀವು ಕೇಳಬಹುದು, ಸಮಾನವಾದ ಹಕ್ಕುಳ್ಳವರು ಆಗಿದ್ದರೆ ಅಂತ ಹೇಳ್ತಾ, ಈ ಒಂದು ಸಮಸ್ಯೆಗೆ ಯಾರಾದ್ರು ಸಿಲುಕಿದ್ರೆ ನನ್ನನ್ನು ಭೇಟಿ ಮಾಡ್ಬೋದು, ಪರಿಹಾರವನ್ನು ಪಡ್ಕೊಳ್ಬಹುದು, ಅಥವಾ ನ್ಯಾಯ ಹೋರಾಟದಲ್ಲಿ ನಾನು ನಿಮ್ಮ ಜೊತೆ ಇರ್ತೇನೆ ಅಂತ ಹೇಳ್ತಾ, ಅನ್ಯಾಯವನ್ನು ವಿರೋಧಿಸಿ ನ್ಯಾಯಯುತವಾಗಿ ನಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇಷ್ಟ ಆಗಿದೆ ಅದರಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.